Varthur Santhosh ಅವರ ಬಗ್ಗೆ ಯಾರೇ ಏನೇ ಮಾತನಾಡಬಹುದು, ಆದ್ರೆ ಅವರ ಒಂದು ನಿಜವಾದ ಗುಣ ಇದೆಯಲ್ಲ, ಹೆಲ್ಪಿಂಗ್ ನೇಚರ್ ಇದೆಯಲ್ಲ, ನಿಜಕ್ಕೂ ಮೆಚ್ಚುವಂತದ್ದು. ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಅನ್ನ ಮಾಡ್ತಾರೆ ವರ್ತೂರ್ ಅವರು. ವರ್ತೂರ್ ಅವರು ಈ ರೀತಿ ಅನಾಥಾಶ್ರಮಗಳಿಗೆ ಹೋಗುವುದು, ಸಹಾಯ ಮಾಡುವುದು, ಊಟವನ್ನ ಬಡಿಸುವುದು, ಸೊ ಈ ರೀತಿಯ ಒಂದು ಕೆಲಸಗಳಲ್ಲಿ ಕಾಯಕಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಅಂದ್ರೆ ಇವರಿಗೆ ಹಳ್ಳಿಕಾರ್ ಪ್ರಾಣಿಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನ ಆ ಮಾತ ಅದನ್ನೇ ಅದನ್ನ ನೋಡ್ಕೊಳ್ಳುವುದಾಗಿರ್ಬೋದು, ಅದನ್ನ ಸಾಕುವುದು, ಈ ರೀತಿ ಆಮೇಲೆ ಜಾತ್ರೆಗಳನ್ನ ನಡೆಸುವುದು, ಹಳ್ಳಿಕಾರ್ ರೇಸ್ ನಡೆಸುವುದು, ಜೊತೆಗೆ ಆಮೇಲೆ ಅದನ್ನ ಖರೀದಿ ಮಾಡುವಂತವ್ರಿಗೆ ಅವ್ರಿಗೊಂದು ಕಲ್ಪನೆ ಇದೆ ಅಂದ್ರೆ ಮಾರುಕಟ್ಟೆಯನ್ನ ಮಾಡಿಕೊಡುವುದು. ಈ ರೀತಿ ಎಲ್ಲ Varthur Santhosh ಬ್ಯುಸಿ ಆಗಿರ್ತಾರೆ. ಜೊತೆಗೆ ಸಾಕಷ್ಟು ಲ್ಯಾಂಡ್ಗಳಿದಾವೆ, ಅದು ರೈತಾಪಿ ಕೆಲಸವನ್ನು ಸಹ ಮಾಡ್ತಾರೆ. ಫಾರ್ಮ್ ಹೌಸ್ ಕೂಡ ಇತ್ತೀಚೆಗಷ್ಟೇ ಓಪನ್ ಆಯ್ತು. ಈ ರೀತಿ ಕಂಪ್ಲೀಟ್ ಆಗಿ ವರ್ತೂರ್ ಅವರು ಬ್ಯುಸಿ ಇರ್ತಾರೆ. ಜೊತೆಗೆ ಸಾಕಷ್ಟು ಜನರಿಗೂ ಕೂಡ ಹೆಲ್ಪ್ ಅನ್ನ ಮಾಡ್ತಾರೆ. ಅಲ್ಲಿ ಬಂದಂತ ಜನರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಅವ್ರಿಗೆ ಪ್ರತ್ಯೇಕವಾಗಿ ಒಂದು ಅಡುಗೆ ವ್ಯವಸ್ಥೆನೂ ಸಹ ಇರುತ್ತೆ. ಸಾಕಷ್ಟು ಜನ ದಿನನಿತ್ಯ ಮೀಟ್ ಮಾಡಕ್ಕೆ ಒಂದು ಐವತ್ತು ಜನ ಅಂತೂ ಬಂದೇ ಬರ್ತಾರೆ. ಎಲ್ಲರನ್ನೂ ಕೂಡ ಮಾತನಾಡಿಸಿ ಕಳಿಸ್ತಾರೆ. ವರ್ತೂರ್ ಭಾಗದಲ್ಲಿ ವರ್ತೂರ್ ಅವರಿಗೆ ತುಂಬಾನೇ ನೇಮ್ ಇದೆ. ಸೊ ಹೀಗಾಗಿ ವರ್ತೂರ್ ಅವರನ್ನ ತುಂಬಾ ಜನ ಇಷ್ಟಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ. ನಿಮಗೂ ಕೂಡ Varthur Santhosh ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.